ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯಕುಮಾರ್ ಲಕ್ಷ್ಮೀಪುರ, Praja Prabhu ಚಾನಲ್ಗೆ ಸ್ವಾಗತ. ಈ ದಿನ ಒಂದು ವಿಶೇಷ ಏನಂದರೆ, gruhalakshmi ಅಂದರೆ ಯಾರು ಮಹಿಳೆಯರು ಇದ್ದಾರೆ ಅವರಿಗೆಲ್ಲ ರಾಜ್ಯ ಸರ್ಕಾರದಿಂದ ಹಣ ಬಿಡುಗಡೆ ಆಗಿರಲಿಲ್ಲ. ಆಗಲೇ ಹೆಚ್ಚು ಕಡಿಮೆ ಎಂಟು ತಿಂಗಳಿಂದನೇ ಆಗಿಲ್ಲ ಅನಿಸುತ್ತೆ, ಅದು ಕಾಮೆಂಟ್ ಮಾಡಿ. ಅದರಲ್ಲಿ ಈಗ ನಿನ್ನೆ ಮಹಿಳಾ ಮತ್ತು ಮಕ್ಕಳ ಖಾತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ, ಯಾವುದೇ ಬಾಕಿ ಇತ್ತು ಆದಷ್ಟು ಶೀಘ್ರದಲ್ಲಿ ಬಿಡುಗಡೆ ಮಾಡಿ ಅಂತ. ಅದು ಮೋಸ್ಟ್ಲಿ ದೀಪಾವಳಿ ಬರುತ್ತೋ ದಸರಾ ಬರುತ್ತೋ ಗೊತ್ತಿಲ್ಲ, ಅದು ಒಂದು ಬಾಕಿ ಕೊಡಬೇಕು ಅನ್ನೋದು ನಿರ್ಧಾರ ಆಗಿದೆ. ಆದಷ್ಟು ಶೀಘ್ರದಲ್ಲಿ ಆಗುತ್ತೆ. ಅದೆಲ್ಲ ಹೆಣ್ಮಕ್ಳಿಗೆ ಸಂತೋಷ ಕೊಡೋ ಅಂಥ ವಿಷಯ. ಯಾವಾಗ ಬಂತು ಬಂದಿಲ್ಲ ಕಾಮೆಂಟಲ್ಲಿ ತಿಳಿಸಿ. ಓಕೆ, ನೆಕ್ಸ್ಟು ಇನ್ನೊಂದು ದಸರಾ ಮತ್ತು ದೀಪಾವಳಿಗೆ ಕೊಡುಗೆ ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಒಂದು gst ರಿಯಾಯಿತಿ ಕೊಟ್ಬಿಟ್ಟಿದ್ದಾರೆ. ಅದು ನಿಜವಲ್ಲ ಒಂದು ಒಳ್ಳೆಯ ಸಂದೇಶ. ಅದು ಯಾರು ಮನೆ ಕಟ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ಆರೋಗ್ಯ ಸಮಸ್ಯೆ ಇದೆ, ವಿದ್ಯಾಭ್ಯಾಸ ಇದೆ, ರೈತರಿಗೆ, ಇಂಥ ಎಲ್ಲ ವಿಭಾಗಗಳಿಗೆ ಸಾಮಾನ್ಯ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದನೇ ಜಿ ಎಸ್ ಟಿನ ರಿಯಾಯಿತಿ ಮಾಡಿದ್ದಾರೆ. ಅಂದರೆ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಅದನ್ನು ಹತ್ತು ಪರ್ಸೆಂಟ್ ಅಂದರೆ ಹತ್ತು ಪರ್ಸೆಂಟ್ ಕಡಿಮೆ ಮಾಡಿ ಹದಿನೆಂಟು ಪರ್ಸೆಂಟಿಗೆ ತಂದಿದ್ದಾರೆ. ಮೊದಲನೇದಾಗಿ ಈ cement ಕಟ್ಟಡ ಮನೆ ಕಟ್ಟೋರ ವಿಷಯದಲ್ಲಿ ಮಾತಾಡ್ತೀನಿ. cement ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಅದನ್ನು ಹದಿನೆಂಟು ಪರ್ಸೆಂಟ್ ತಂದಿದ್ದಾರೆ. ಸ್ಟೀಲು ಆಲ್ರೆಡಿ ಹದಿನೆಂಟೇ ಪರ್ಸೆಂಟ್ ಇದೆ, ಅದನ್ನೇನು ಕಡಿಮೆ ಮಾಡಿಲ್ಲ. ಸೊ ವಿದ್ಯಾಭ್ಯಾಸದ್ದು ಅಂದರೆ ಮಕ್ಕಳಿಗೆ ಏನು ಪೆನ್ನು, ಪೆನ್ಸಿಲ್ಲು, ಸ್ಟೇಷ್ನರಿ ಆ ಥರದ್ದು ಏನೇನಿದ್ದಾವೆ ಅದು ಹನ್ನೆರಡು ಪರ್ಸೆಂಟ್ ಇತ್ತು, ಅದನ್ನು ನಿಲ್ಲೇ ಮಾಡಿಬಿಟ್ಟಿದ್ದಾರೆ. ವಿದ್ಯಾಭ್ಯಾಸಕ್ಕೆ ಆದ್ಯತೆ ಕೊಟ್ಟಿದ್ದಾರೆ. ಇದೊಂದು ಭಾಳ ಮುಖ್ಯವಾದ ವಿಷಯ. ಮತ್ತು ಇನ್ನೊಂದೇನೆಂದರೆ ಈ cancer patient life saving drugs ಇರುತ್ತೆ ಅವರಿಗೆಲ್ಲ, ಅದು ತೊಗೊಳ್ಲೇಬೇಕು, ತುಂಬ ಕಾಸ್ಟ್ಲಿ ಇರುತ್ತೆ. ಅಂಥ ಡ್ರಗ್ಸನ್ನು ಕಡಿಮೆ ಮಾಡಿದ್ದಾರೆ. ನಿಲ್ಲೇ ಆಗಿದೆ ಅಂತ ನನ್ನ ಭಾವನೆ. ಅದು ನಿಲ್ಲೇ ಇರಬೇಕು, ಮಾಡಬೇಕು. ಯಾಕೆಂದರೆ ಇನ್ಯಾವುದು ಅದಕ್ಕಿಂತ ಮುಖ್ಯವಾದ ಏನಿದೆ, ಜೀವ ಉಳಿಸೋದಕ್ಕಿಂತ ಸಮಾಜದಲ್ಲಿ ಜನತೆ ಜನತೆಯ ಪ್ರಭು ಪ್ರಜಾಪ್ರಭುಗಳ ಜೀವ ಉಳಿಸೋದಿದೆಯಲ್ಲ, ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನು ತಿಳ್ಕೋಬೇಕು, ತಿಳ್ಕೊಂಡಿರ್ತಾರೆ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ಏನಂದರೆ, ಈ ಸಾಮಾನ್ಯವಾಗಿ ಎಲ್ಲರೂ ಎಲ್ಲರೂ ಹಳ್ಳಿನಲ್ಲಿ ಇದರಲ್ಲಿ ಏನೋ ಇನ್ನೂ ಅಷ್ಟಾಗಿ ಪ್ರಚಲಿತ ಇಲ್ಲ ಅಂದರೂ ನಗರಗಳು ಈ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲೆಲ್ಲ ಪ್ರತಿಯೊಬ್ಬರು ಯಾರು ಕೆಲಸಕ್ಕೆ ಹೋಗ್ತಾರೆ ಇನ್ನೊಬ್ಬ ಹೋಗ್ತಾರೆ, ಅವರಿಗೆ ಈ ಲೈಫು ಈ ಇನ್ಶೂರೆನ್ಸ್ ಮಾಡ್ತಾರೆ. ಅಂದರೆ ಮೆಡಿಕಲ್ ಇನ್ಶೂರೆನ್ಸ್. ಆ ಮೆಡಿಕಲ್ ಇನ್ಶೂರೆನ್ಸ್ ಮಾಡೋದ್ರಿಂದ ಏನಾಗುತ್ತೆ, ಅವರಿಗೆ ಸಮಸ್ಯೆ ಬಂದಾಗ, ಕಾಯಿಲೆಗಳು ಬಂದಾಗ ಪ್ರೈವೇಟ್ ಹಾಸ್ಪಿಟ್ಲುಗಳಲ್ಲಿ, ಗೌರ್ಮೆಂಟ್ ಹಾಸ್ಪಿಟ್ಲು ಉಚಿತವಾಗಿದೆ ಬಿಡಿ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಪ್ರೈವೇಟ್ ಹಾಸ್ಪಿಟ್ಲುಗಳಲ್ಲಿ ಹೋಗೋರಿಗೆ ಆ ಬೇಡ, ಬೇರೆ ಬೇರೆ ಇನ್ಶೂರೆನ್ಸ್ ಕಂಪ್ನಿಗಳು ಇದ್ದಾವೆ. ಆ ಇನ್ಶೂರೆನ್ಸ್ ಕಂಪ್ನಿಗಳಿಗೆ ಜಿ ಎಸ್ ಟಿ ಹಾಕ್ತಾಯಿದ್ರು. ಎಷ್ಟು? ಹೆಚ್ಚು ಕಡಿಮೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬೀಳ್ತಾಯಿತ್ತು. ಆ ಜಿ ಎಸ್ ಟಿನ ಈಗ ನಿಲ್ ಮಾಡಿದ್ದಾರೆ. ಇದೊಂದು ಒಳ್ಳೆಯ ವಿಷಯ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಆರೋಗ್ಯ ಕೊಡೋದು ಮತ್ತು ವಿದ್ಯಾಭ್ಯಾಸ ಕೊಡೋದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಆದ್ಯ ಕರ್ತವ್ಯ. ಪ್ರತಿಯೊಬ್ಬ ಪ್ರಜೆನೂ ಕಾಪಾಡಬೇಕಾದದ್ದು ಆದ್ಯ ಕರ್ತವ್ಯ. ಯಾಕೆಂದರೆ ಈ ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜಾಪ್ರಭುಗಳಾಗಿರೋದ್ರಿಂದ ನಾವು ಆಯ್ಕೆ ಮಾಡಿ ಕಳಿಸ್ತೀವಿ, ಅವರು ಅದನ್ನು ಕಾಪಾಡಬೇಕಾದ್ದು ರಾಜಕಾರಣಿಗಳ ಆದ್ಯ, ಸರ್ಕಾರಗಳ ಆದ್ಯ ಕರ್ತವ್ಯ. ಸೊ ಹಾಗಾಗಿ ಇದೊಂದು ಒಳ್ಳೆಯ ವಿಷಯ ಅಂತ ನನ್ನ ಭಾವನೆ. ಇನ್ನು ಮಧ್ಯಮ ವರ್ಗದವರಿಗೆ ದಿನನಿತ್ಯದ ಆಹಾರಗಳಿಗೆ ಜಿ ಎಸ್ ಟಿ ಇಲ್ಲ ಅಂತ ಹಾಕಿದ್ದಾರೆ. ಅದು ಯಾವುದು ಏನು ಎಲ್ಲ ಇದೆಲ್ಲನೂ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಚಾಲನೆ ಸಿಗುವಂಥ ವಿಷಯ. ಆದರೂ ದಸರಾ ಮತ್ತು ದೀಪಾವಳಿ ಕೊಡುಗೆ ಅಂದ್ಕೊಳ್ಳೋಣ. ಇನ್ನು thousand two hundred C C ಕಡಿಮೆ ಕಾರು ಕಾರ್ ತಗೊಳೋರು, ಕಾರು ಬಾರ್ ಮಾಡೋರಿಗೆ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು percent. Okay, thousand C same same ಇರುತ್ತೆ ತೌಸಂಡ್ ಸಿ ಸಿಗೂ ತೌಸಂಡ್ ಫೈವ್ ಹಂಡ್ರೆಡ್ ಸಿ ಸಿಗೆ. ಇನ್ನು ತ್ರೀ ಫಿಫ್ಟಿ ಸಿ ಸಿ ಬೈಕುಗಳು ಅದು ಕೂಡ ಸಾಮಾನ್ಯ, ಏಕೆಂದರೆ ಅವ್ರ ಜೀವನನೇ ಅದ್ರ ಮೇಲೆ ಇರುತ್ತೆ. ಈ ಸ್ವಿಗ್ಗೀಸು ಇನ್ನೊಬ್ಬರು ಬೇರೆ ಬೇರೆ ಎಲ್ಲ ಬಂದಿದ್ದಾವೆ, ಅದ್ರ ಮೇಲೆ ಜೀವನ ಕಟ್ಕೊಂಡು ಮಾರ್ಕೆಟಿಂಗ್ ಮಾಡೋರು ಅಂಥವರೆಲ್ಲ ಇರ್ತಾರೆ. ಅವ್ರಿಗೂ ಕೂಡ ವಾಹನ ತಗೋಬೇಕಂದ್ರೆ ಹದಿನೆಂಟು ಪರ್ಸೆಂಟ್ ಅಂದರೆ ಹತ್ತು ಪರ್ಸೆಂಟ್ ಎಲ್ಲ ಟೋಟಲಿ ಹತ್ತು ಹತ್ತು ಪರ್ಸೆಂಟ್ ರೆಡ್ಯೂಸ್ ಮಾಡ್ತಾ ಬಂದಿದ್ದಾರೆ. ಇದು ಆ್ಯಕ್ಚುಲಿ ಒಂದು ಸಂತೋಷದ ವಿಚಾರ. ಇನ್ನು G B A, Greater Bangalore Authority, ಇದು ಏನಾಗಿದೆ, ಒಟ್ಟು ನಾನ್ನೂರೈವತ್ತು ವಾರ್ಡ್ ಆಗಿದೆ.
ನಮ್ಮ ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಡೆಪ್ಟಿ ಸಿ ಎಮ್ ಸಾಹೇಬರು ಹೇಳ್ತಾರೆ, ನಾನ್ನೂರೈವತ್ತು ಜನ ನಾಯಕರನ್ನು ಬೆಂಗಳೂರು ಜಿ ಬಿ ಎಯಿಂದ ಸೃಷ್ಟಿಯಾಗ್ತಾರೆ. ಅದು ಎರಡೂವರೆ ವರ್ಷ ಎರಡು ವರ್ಷ ಅಂದರೆ ಆ ಪೀರಿಯಡಲ್ಲಿ ನಾನ್ನೂರೈವತ್ತು ನಾನ್ನೂರೈವತ್ತು ಜನ ಆಗ್ತಾರೆ, ಎಲೆಕ್ಟ್ ಆಗ್ತಾರೆ ಅಂತ. ಆದರೆ ಆಗಬೇಕು ನಿಜ. ಇವತ್ತಿನ ವ್ಯವಸ್ಥೆ ಹೇಗಿದೆ ಅಂದರೆ, ಒಂದು ಚುನಾವಣೆ, ಒಬ್ಬರು ಮೇಯರು ಕೌನ್ಸಿಲರು ಏನೋ ನಿಂತ್ಕೋಬೇಕು ಅಂದ್ರೆ ಅವ್ರ ಎಲೆಕ್ಷನ್ಗೆ ಎಷ್ಟು ಅಂದಾದುಂದಿ ಖರ್ಚು ಮಾಡಿ ನೀವು ಎಲೆಕ್ಷನ್ ನಿಂತ್ಕೊಂಡು ಹೋಗಿ ಏನು ಮಾಡ್ತೀರಿ? ಅದೊಂಥರ ಬಿಸ್ನೆಸ್ ಥರ ರಾಜಕಾರಣ ಮಾಡೋದು ಬರಬಾರ್ದು ನನ್ನ ಪ್ರಕಾರ. ನಿಜವಾಗ್ಲೂ ಏನಾದರೂ ಜನತೆಯ ಸೇವೆ ಮಾಡಬೇಕು, ಆ ವಾ ಆ ವಾರ್ಡ್ನವ್ರಿಗೆ ಏನಾದ್ರು ಕೆಲಸ ಕಾರ್ಯಗಳಾಗಬೇಕು. ಈ ಹಿಂದೆ ಏನು ಎಕ್ಸ್ಪ್ಯಾಂಡ್ ಮಾಡಿದ್ರಲ್ಲ ಬಿ ಬಿ ಎಂ ಪಿನ ಇನ್ನೂರ ಹತ್ತು ಹಳ್ಳಿ ಯಾವ ಸ್ಥಿತಿಲಿದೆ ನೋಡಿದ್ರ? ಕುಡಿಯೋಕೆ ನೀರಿಲ್ಲ, ಚರಂಡಿ ಇಲ್ಲ. ನೀವು ಘನತ್ಯಾಜ್ಯ ಹಸಿ ತ್ಯಾಜ್ಯಗಳು ಏನಿದ್ದಾವೆ ಅವನ್ನ ಡಿಸ್ಪೋಸ್ ಸರಿಯಾಗಿ ಮಾಡ್ತಾಯಿಲ್ಲ. ಸೊ ಇವೆಲ್ಲ ಭಾಳ ಮುಖ್ಯವಾದ ಅಂಶಗಳು, ಅದನ್ನು ಸರಿಯಾದ ರೀತಿ ಮಾಡಬೇಕು. ಸಿಟಿ ಒಳಗಡೆ ಇದ್ರದ್ದೆಲ್ಲ ಇದು ಯಾವುದು ಹಸಿ ತ್ಯಾಜ್ಯಗಳನ್ನ ಒಂದು ಯೂನಿಟ್ಗಳೆಲ್ಲ ಮಾಡಿ ಅದು ಗಬ್ಬು ವಾಸನೆ ಹೊಡಿತಾ ಇದೆ. ಎಲ್ಲಾದರೂ ಒಂದು ವೈಜ್ಞಾನಿಕವಾಗಿ ಮಾಡಿ. ನೀವೆಲ್ಲ ಅವ್ರನ್ನೆಲ್ಲ ಕರ್ಕೊಂಡೋಗಿ ಎಲ್ಲಿಗೆ ನಾನ್ನೂರೈವತ್ತು ಜನ ಎಲೆಕ್ಟ್ ಆಗ್ತಾರಲ್ಲ, ಇನ್ನೂ ಎಲೆಕ್ಷನ್ಸ್ ಆಗಬೇಕು, ವಾರ್ಡ್ ವಿಂಗಡಣೆ ಆಗಬೇಕು, ಎಲ್ಲ ಆಗಬೇಕು. ಅದು ಗೆದ್ದ ಮೇಲೆ ಅವ್ರಿಗೆ ಸಿಂಗಾಪುರ್ ಕರ್ಕೊಂಡೋಗ್ಬಿಡಿ, ಅವ್ರಿಗೆ ಹೋಗ್ಬಿಟ್ಟು ತೋರಿಸಿ. ಅಲ್ಲಿ ರೋಡಲ್ಲಿ ನೀರು ನಿಂತ್ಕೊಳಲ್ಲ, ಗುಂಡಿ ಬೀಳಲ್ಲ, ಬಿದ್ದರೆ ಯಾವ ರೀತಿಯ ವೈಜ್ಞಾನಿಕವಾಗಿ ಯಾವ ರೀತಿ ಮಾಡ್ತಾರೆ, ಹೇಗೆ ಮುಚ್ತಾರೆ, ಯಾರು ಅಲ್ಲಿ ಕಂಪ್ಲೇಂಟ್ ಕೂಡ ಮಾಡಲ್ಲ. ಆದರೂ ಅವರೇ ರಾಜಕಾರಣಿಗಳು ಕೂಡ ಎಲ್ಲೂ ಒಂದು ಪೋಸ್ಟರ್ ಕಾಣಲ್ಲ ನಿಮಗೆ. ಅವ್ನು ಊಟದ, ಅವ್ನು ಸತ್ತ, ಅವ್ನ ಸಮಾರಂಭ, ಇವನ್ದು ಹಂಗೆ ಇದು ಹೀಗೆ, ಎಲ್ಲೂ ಇಲ್ಲ. ನೀವು ದಯವಿಟ್ಟು ಅಲ್ಲಿ ಅವ್ರನ್ನ ಕರ್ಕೊಂಡೋಗಿ ಒಂದು ತಿಂಗಳಲ್ಲಿ ಸೈಟ್ ಸೀಯಿಂಗ್ ಅಲ್ಲ, ಹೇಗೆ ಅವರು ನಿರ್ವಹಣೆ ಮಾಡ್ತಾರೆ ಅಂದರೆ ರಸ್ತೆನಾಗಲಿ, ನೀರನ್ನಾಗಲಿ, ಕುಡಿಯೋ ನೀರನ್ನಾಗಲಿ ಯಾವ ರೀತಿ ವೈಜ್ಞಾನಿಕ ಪ್ರಯೋಗ ಮಾಡ್ತಾರೆ, ಅಥವಾ ಘನತ್ಯಾಜ್ಯಗಳನ್ನಾಗಲಿ ಅವನ್ನೆಲ್ಲ ಹೇಗೆ ನಿರ್ವಹಣೆ ಮಾಡ್ತಾರೆ, ಯಾವ ರೀತಿ ಮಾಡಬೇಕು, ಅವ್ರ ಜೊತೆ ಟೈಅಪ್ ಮಾಡ್ಕೊಳ್ಳಿ. ಏನು ಐದು ಪಾಲಿಕೆಗಳು ಮಾಡ್ತಾಯಿದ್ದೀರಿ, ಇವ್ರನ್ನೆಲ್ಲ ಸೇರಿಸಿ ಅವ್ರ ಜೊತೆ ಟೈಅಪ್ ಮಾಡಿಕೊಂಡು ಬೆಂಗಳೂರನ್ನ ಸದೃಢವಾಗಿ ಯಾವ ರೀತಿ ಇನ್ನೂ ವ್ಯವಸ್ಥಿತವಾಗಿ ಬೆಂಗಳೂರು ಬರೋದು ಅಂದ್ರೆ ಖುಷಿಯಾಗಬೇಕು. ಮರ ಗಿಡ ಆಗಲಿ, ವೇಸ್ಟ್ ಆಗಲಿ, ಗಲೀಜಾಗಲಿ, ಆ ಪೋಸ್ಟ್ರುಗಳಾಗಲಿ, ಇನ್ನೊಂದಾಗಲಿ, ಸುಮ್ಮ ಇದು ಏನು ಗೊತ್ತ, ಹುಚ್ಚಾಪಟ್ಟೆ ಏನೇನೋ ಅದು ಅದು ಹಾರ್ನ್ ಹೊಡೆಯೋದಾಗಲಿ, ಟ್ರಾಫಿಕ್ ಇವತ್ತು ಎಷ್ಟು ಜನ ಸಾಯ್ತಿದ್ದಾರೆ ವೀಲಿಂಗ್ ಮಾಡಿಕೊಂಡು. ಆ ಹುಡುಗರಿಗೆ ಸರಿಯಾದ ರೀತಿ ಒಂದು ಇದೇ ಇಲ್ಲ, ಅವರಿಗೆ ಏನು ಮಾಡಬೇಕು ಯಾರ ಭಯನೂ ಇಲ್ಲ, ಆ ರೀತಿ ಆಗ್ತಾಯಿದೆ. ಅದನ್ನೆಲ್ಲ ದಯವಿಟ್ಟು ಮೊದಲು ಪಾಲಿಕೆಯಿಂದ ಸಣ್ಣದಾಗಿ ಸ್ಟಾರ್ಟ್ ಆಗಲಿ.
ಅದೇ ರಾಜಕಾರಣಿಗಳು ತಾನೇ ಮುಂದೆ ವಿಧಾನಸೌಧದಲ್ಲಿ ಕೂತ್ಕೊಳೋದೆಲ್ಲ. ಇಪ್ಪತ್ತೆಂಟು ಜನ ಏನು ಎಮ್ ಎಲ್ ಎಗಳಾಗ್ತಾರೆ, ಅವರು ಅಲ್ಲೇ ತಾ ಇಲ್ಲಿಂದ ತಾನೇ ಹೊರಡೋದು. ಅದ್ರ ಜೊತೆಗೆ ಇನ್ನೂರ ಇಪ್ಪತ್ನಾಲ್ಕು ಜನನೂ ಇದ್ದಾರೆ, ಅವ್ರನ್ನೂ ಕರ್ಕೊಂಡೋಗಿ. ಏಕೆಂದರೆ ಪ್ರತಿಯೊಂದು ನಗರ ಕೂಡ ವ್ಯವಸ್ಥಿತವಾಗಿ ಬೆಳಿಬೇಕಾಗತ್ತೆ. ಇವತ್ತು ನಗರಗಳು ಹಳ್ಳಿಗಳಿಂದ ನಗರಗಳು ಬರ್ತಾ ಇದ್ದಾವೆ. ಹಂಗಾಗಿ ಅವನ್ನು ಭಾಳ ಪ್ರಾಮುಖ್ಯತೆ ಕೊಡಬೇಕು ಅಂತ ನನ್ನ ಭಾವನೆ. ನೀವು ದಯವಿಟ್ಟು ಆ ಕೆಲಸನ ವೈಜ್ಞಾನಿಕವಾಗಿ ಹೇಗೆ ಹೇಗೆ ಮಾಡಬೇಕು, ಯಾವ್ಯಾವ ರೀತಿಯ ತಾಂತ್ರಿಕತೆ ಇದೆ ಇವತ್ತು ನಮ್ಮ ನಗರಗಳನ್ನು ಸರಿಯಾದ ರೀತಿ ಇಟ್ಕೊಳೋದಕ್ಕೆ. ಬರೀ ಟ್ಯಾಕ್ಸ್ ಹಾಕೋದು ಅಷ್ಟೇ ಸಾಲದು ನೋಡಿ. ಅದರಲ್ಲಿ ಸುಮಾರು ಹುದ್ದೆಗಳು ಖಾಲಿಗಳಿದಾವಂತೆ. ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಹುದ್ದೆ ಖಾಲಿ ಇದೆ. ಅವನ್ನೆಲ್ಲ ಫಿಲಪ್ ಮಾಡಬೇಕು. ಮಾಡಿ ಅವ್ಯವಹಾರ ಮಾಡಿಬಿಡಿ ಅಷ್ಟೆ. ಯಾರು ಯೋಗ್ಯರೋ ಅಂಥವ್ರಿಗೆ ಕೊಡಿ. ಕೆಲಸ ಮಾಡಲಿಲ್ವ ಆಮೇಲೆ ಅವ್ರನ್ನ ಒಂದೇ ಕಡೆ ಬಿ ಬಿ ಎಂ ಪಿಲಿರೋ ಅಧಿಕಾರಿಗಳ್ನ ಮತ್ತು ಆ ನೌಕರುಗಳನ್ನ ಒಂದೇ ಕಡೆ ಇರಿಸ್ಬೇಡಿ. ಅವ್ರನ್ನ ಪಾಲಿಕೆಗಳು ಒಂದರಿಂದ ಒಂದು ಕಡೆ ಹಾಕ್ತಾರೆ. ಒಂದು ವರ್ಷದ ಮೇಲೆ ಒಬ್ಬನ್ನೂ ಇರಿಸ್ಬೇಡಿ ಇಲ್ಲಿ. ಯಾಕೆಂದರೆ ನೀವೆಲ್ಲರೂ ನೋಡಿದಿರಿ, ಈಗ ಆಲ್ರೆಡಿ ಬಿ ಬಿ ಎಂ ಪಿಲಿ ಕೆಲಸ ಯಾವ ರೀತಿ ಸುಗಮ ನಡ್ಕೊಂಡು ಹೋಗುತ್ತೆ, ಏನೇನು ಆಗ್ತಿತ್ತು. ಫೈಲಿ ಒಂದು ಹಿಂದೆ ಇಲ್ಲಿ ಕೊಟ್ಟ ತಕ್ಷಣ ಎಲ್ಲ ಕ್ಲೀನಾಗಿ ಎಲ್ಲ ಆದ ಇದು ಕೊಟ್ಬಿಡ್ತಾಯಿದ್ರು ಅಧಿಕಾರಿಗಳು ಅನ್ನೋದೆಲ್ಲ ಗೊತ್ತಿದೆ. ಸೊ ಹಂಗಾಗಿ ಅದನ್ನು ಬಿಡಿ. ಇನ್ನು ಮುಂದೆ ಅವರನ್ನು ಯಾವುದೇ ಅಧಿಕಾರಿ ನೌಕರರನ್ನ ಒಂದು ವರ್ಷದ ಮೇಲೆ ಆ ಪಾಲಿಕೆಗಳಲ್ಲಿ ಇರಿಸ್ಬೇಡಿ. ರೌಂಡ್ ಹೊಡೆಸಿ ಅವ್ರನ್ನ. ಐದು ವಿಭಾಗ ಮಾಡಿದಿರೋ ಅಥವಾ ಮೈಸೂರು ಇನ್ನೊಂದು ವಿಭಾಗಗಳಿಗೆ ಹಾಕ್ತಿರೋ, ಒಂದೇ ಕಡೆ ಕಚ್ಕೊಂಡು ಅವರು ತಮ್ಮದೇ ಆದ ಒಂದು ಇದನ್ನು ಸ್ಥಾಪನೆ ಮಾಡ್ಕೊಂಬಿಡ್ತಾರೆ. ಅದು ತಪ್ಪು. ಹಂಗಾಗಿ ಪ್ರತಿಯೊಬ್ಬರು ಕೆಲಸ ಕಲಿಬೇಕು ಅಂದರೆ ಬೇರೆ ಬೇರೆ ಕಡೆ ಹಾಕಿ, ಬೇರೆ ಬೇರೆ ವಿಭಾಗಗಳಿಗೆ ಹಾಕಿ. ಬರೀ ಅಲ್ಲೇ ರೌಂಡ್ ಹೊಡಿಸ್ಬೇಡಿ. ಅಕೌಂಟ್ಸಿಂದ ಅದು ಆಡಿಟು, ಇನ್ನೊಂದು ಮತ್ತೊಂದು ಫೈನಾನ್ಸು, ಫೀಲ್ಡು, ಕಲೆಕ್ಷನ್ನು ಈ ಥರದ್ರಲ್ಲಿ ನಿಂತ್ಕೊಳ್ಳೋದು ಬದಲು ರೌಂಡ್ ಹೊಡಿಸಿ ಅವ್ರನ್ನೆಲ್ಲ. ಇಲ್ಲಿಂದ ಮೈಸೂರಿಗೆ ಹಾಕಿ, ಇಲ್ಲ ಅಂದರೆ ಗುಲ್ಬರ್ಗಾಗೆ ಹಾಕಿ, ಎಲ್ಲೆಲ್ಲಿ ಪಾಲಿಕೆಗಳಿದೆ ಮಂಗಳೂರಿಗೆ ಹಾಕಿ, ಎಲ್ಲೆಲ್ಲಿದೋ ಅಲ್ಲೆಲ್ಲ ಹಾಕ್ತಾ ಹೋಗ್ಬೇಕು. ಆವಾಗ ವರ್ಗಾವಣೆ ಮಾಡ್ತೀವಿ ಅಂದಾಗ ಬದಲಾವಣೆ ಆಗುತ್ತೆ. ಆದ್ದರಿಂದ ಸುಮಾರು ಬದಲಾವಣೆ ಮಾಡಬೇಕಾದಿದೆ. ಸಿ ಅಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಜನ ಬೆಂಗಳೂರಿನಲ್ಲೇ ತೆರಿಗೆ ಪಾವತಿ ಮಾಡಿಲ್ಲ. ಎಷ್ಟು? ಏಳ್ನೂರ ಎಂಬತ್ತಾರು ಕೋಟಿ. ಇದು ತೆರಿಗೆ ಪಾವತಿಸಿಲ್ಲ ಅಂದರೆ ಪಾಲಿಕೆನ ರನ್ ಆಗಿಬಿಡುತ್ತೆ. ನೀವು ಅದನ್ನು ಪಾಲನೆ ಮಾಡಿಲ್ಲ ಅಂದರೆ ಯಾರ್ದು ದೋಷ ಇದು? ಯಾರಿಗೋಸ್ಕರ ಬಿಟ್ಕೊಂಡಿದ್ದೀರಿ? ಸೊ ಹಂಗಾಗಿ ಅದನ್ನು ಕೂಡ ಮಾಡಬೇಕು ಅಂತ ನನ್ನ ಭಾವ. ವಸೂಲಿ ಮಾಡಬೇಕು ಆ ಜಿ ಎಸ್ ಟಿ. ಆಮೇಲೆ ಎಲ್ಲನೂ ಸರಳೀಕರಣಗೊಳಿಸಿ ಜನಸ್ನೇಹಿಯಾಗಿರಲಿ. ಸಾಮಾನ್ಯ ಜನತೆಗೆ ಹೋದರೆ ಇಮಿಡಿಯೇಟ್ ನೆರವು ಸಿಗೋ ಥರ ಮಾಹಿತಿ ಸಿಗಬೇಕು. ನಿಮ್ಮ ವೆಬ್ಸೈಟ್ಗಳು ಅದೇನು ದರಿದ್ರ ಹಿಡ್ದಿದ್ದೇವಪ್ಪ. ವೆಬ್ಸೈಟ್ಗಳಲ್ಲಿ ಆ BDA ಇವರು ಎಲ್ಲ ಯಾವ್ದಾನ ನೋಡಿ, ಯಾವ್ದಾನ ನೀವು ಅಕ್ವಿಷನ್ ಮಾಡಿದಾಗ ಒಂದೇ ಒಂದು ಡಾಕ್ಯುಮೆಂಟ್ಸ್ ಹಾಕಲ್ಲ, ಒಂದು ನೋಟಿಫಿಕೇಷನ್ ಹಾಕಲ್ಲ. BDA ಅದು ಯಾವ್ದಾನ ತೊಗೊಳ್ಳಿ ನೀವು, ಅಕ್ವಿಷನ್ ಅಥಾರಿಟಿಗಳು ಯಾವುದನ್ನೇ ತೊಗೊಳ್ಳಿ ನೀವು, ಸರಿಯಾದ ರೀತಿ ಮಾಹಿತಿ ಏನೂ ಕೊಡಲ್ಲ. ಯಾಕೆ? I A S ಆಫೀಸರ್ಗೆ ಇವೆಲ್ಲ ಗೊತ್ತಾಗಲ್ವಾ? I P ಎಸ್ನವ್ರಿಗೆ ಗೊತ್ತಾಗಲ್ವಾ? ನೋಡೋಣ, ಈಗ ಹದಿನೈದು ಜನ I A S, I P S ಎಲ್ಲ ಇದ್ದಾರೆ. ಅಲ್ಲೂ ಅಲ್ಲೇ ಒಂದು ಒಂದು ವಿಜಿಲೆನ್ಸ್ ಟೀಮ್ ಮಾಡಿ, ಬಿ ಬಿ ಎಂ ಪಿನಲ್ಲೇ ಐದು ಪಾಲಿಕೆನಲ್ಲೇ ಟೀಮ್ ಇರಬೇಕು. ಯಾರು ದುಡ್ಡು ಕೇಳ್ತಾನೆ, ಯಾರು ಲಂಚ ಕೇಳ್ತಾನೆ, ಅಲ್ಲೇ ಹಿಡಿದು ಅಲ್ಲೇ ಒಳಕಾಗ್ತಾರೆ. ಬೇಕಾದ್ರೆ ಆ ಒಂದು ಲೋಕಾಯುಕ್ತದ ಒಂದು ಇದೇ ಅಲ್ಲಿ ಪಾರ್ಟಲ್ಲಿ ಬಿಟ್ಬಿಡಿ. ಯಾಕೆಂದರೆ ಇದು ಹೆಚ್ಚು ದೊಡ್ಡ ಒಂದು ಸಂಸ್ಥೆಯಾಗಿ ಬೆಳೀಬೇಕು ಅಂದರೆ ಅಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು, ಸಾಮಾನ್ಯ ಜನಕ್ಕೆ ಅನುಕೂಲ ಆಗೋ ರೀತಿ ಆ ಸಂಸ್ಥೆ ನಡಿಬೇಕಾಗತ್ತೆ. ಈ ಖಾತಾ, ಬಿ ಖಾತಾ, ಎ ಖಾತಾ ಏನೇನೋ ಇದ್ದಾವೆ, ಅವನ್ನೆಲ್ಲ ಸರಿಯಾದ ರೀತಿ ಮಾಡಬೇಕಾಗತ್ತೆ. ಆಮೇಲೆ ಮುಖ್ಯವಾಗಿ ಏನಂದರೆ, ನಾನು ಮತ್ತೊಮ್ಮೆ ನಗರಾಭಿವೃದ್ಧಿ ಸಚಿವರನ್ನ ಕೇಳ್ಕೊಳೋದು, ಈ ವಿದ್ಯುತ್ತದು ಏನು ಕನೆಕ್ಷನ್ ಟೆಂಪರರಿ ಇದ್ರ ಮಾಡಬೇಕು, set back ಬಗ್ಗೆ ಬರಬೇಕು. ಸೊ ದಯವಿಟ್ಟು ಆದೇಶನ, ಸರ್ಕಾರಿ ಆದೇಶ ಹೊರಡಿಸ್ತೀವಿ ಅಂತ ಹೇಳಿ ತುಂಬ ದಿನ ಆಗ್ತಾಯಿದೆ, ಸೆಷನ್ನು ಮುಗಿದಿದೆ. ದಯವಿಟ್ಟು ಇದನ್ನು ಸೀರಿಯಸ್ ತಗೊಳ್ಳಿ. ಏಕೆಂದರೆ ನೀವು ಅಧಿಕಾರಿಗಳನ್ನ ಕುಂಡ್ರಿಸ್ಕೊಂಡು ಬೇಗ ಅದನ್ನು ಇಶ್ಯೂ ಮಾಡಿಸಿ, ಏನೇನು ಇದೆ ಪಾಯಿಂಟ್ಸ್ನ ಬೇಗ ಬೇಗ ಮಾಡಬೇಕು. ಅದೇನು ಎಲ್ಲ ಆಗೋಗಿದೆಯಲ್ಲ, ಈಗ ಕ್ಯಾಬಿನೆಟಲ್ಲೂ ಬಂದಾಯಿತು, ಎಲ್ಲ ಆಗಿದೆ. ಎಷ್ಟು ಜನ ತೊಂದರೆಲಿದ್ದಾರೆ ಅಂದರೆ ನೀವು ಹೊರಗಡೆ ಬಂದು ನೋಡಬೇಕು. ನೀವು ಆ ಸಾಮಾನ್ಯ ಜನತೆಯ ನೋವು ಅದು ನೋಡಿದಾಗಲೇ ನಿಮ್ಗೆ ಗೊತ್ತಾಗೋದು. ಆದಷ್ಟು ಬೇಗ ವಿದ್ಯುತ್ತನ್ನು BESCOM ಕಡೆಯಿಂದ ಕೊಡೋದಕ್ಕೆ, ಕೆ ಆರ್ ಸಿಯಿಂದ ಪರ್ಮಿಷನ್ ಕೊಡೋದಕ್ಕೆ ಅವ್ರಿಗೆ ಡೈರೆಕ್ಷನ್ಸ್ ಕೊಡಿ ಅರ್ಜೆಂಟಾಗಿ. ಪ್ರತಿಯೊಬ್ಬರು ಅದು ಲಭ್ಯ ಆಗಲಿ. ಏನು ಬರೀ ಇಪ್ಪತ್ತು ಮೂವತ್ತು ಮೂವತ್ತು ನಲ್ವತ್ತು ಐವತ್ತು ಎಂಬತ್ನೂರೇ ಅಷ್ಟೇ ಅಲ್ಲ, ನೀವು ದೊಡ್ಡ ದೊಡ್ಡ ಸೈಟುಗಳು ಕೂಡ ಒಂದಷ್ಟು ಕಂಡೀಷನ್ ಹಾಕಿ ಸೆಟ್ ಬ್ಯಾಕಲ್ಲಿ ಏನು ಒಂದು ರಿಯಾಯಿತಿ ಕೊಡಿ. ಈಗಾಗಲೇ ಕಟ್ಟಿರೋರು, ಪರ್ಮಿಷನ್ ಕೊಟ್ಟಿರೋರು ಅವೆಲ್ಲ ಕೊಟ್ಬಿಡಿ. ಆಮೇಲೆ ದೊಡ್ಡ ದೊಡ್ಡ ನೀವು ಅಪಾರ್ಟ್ಮೆಂಟ್ಗಳಿಗೆ ಇನ್ನೊಂದಕ್ಕೆಲ್ಲ ಅನಧಿಕೃತ ಮಾಡೋದನ್ನ ಮಾಡ್ಕೊಳ್ಳಿ ನೀವು. ಅದನ್ನು ಮತ್ತೊಮ್ಮೆ ಈ ವಿನಂತಿ ಸರ್ಕಾರದ ಮೇಲೆ, ಪ್ರತಿಯೊಬ್ಬರು ಇದನ್ನು ಒತ್ತಾಯ ತರಬೇಕು. ಇಲ್ಲಾಂದರೆ ತುಂಬ ಕಷ್ಟ. ನೀವು ಯಾರನ್ನ ನೋಡಿ, ಲೇಬರ್ಸ್ಗಳು, ಬಿಲ್ಡಿಂಗ್ ಲೇಬರ್ಸ್ ಒಬ್ಬರು ಕೂಡ ನಿಮಗೆ ಇವತ್ತಿಲ್ಲ, ಓಡೋಗ್ಬಿಟ್ರು ಪಾಪ. ಬೆಂಗಳೂರನ್ನೇ ಖಾಲಿ ಮಾಡಿಕೊಂಡು ಹಣ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಜೀವನ ಮಾಡೋಕ್ಕಾಗಲ್ಲ, ಮೇಸ್ತ್ರಿ ಕಾಸು ಕೊಡಲ್ಲ, ಅವ್ರಿಗೆ ಓನರ್ಸ್ಗಿಲ್ಲ, ಲೋನ್ಸ್ ಇದಾಗಿದೆ, ಏನೇನೋ ಸಮಸ್ಯೆಗಳಾಗ್ಬಿಟ್ಟು ಜೀವನದ್ದು ತುಂಬ ದುರ್ಭರ ಆಗ್ತಾಯಿದೆ. ಅದನ್ನು ಸರ್ಕಾರ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಒತ್ತಾಯ ಪೂರ್ವ ಮಾಡ್ತಾಯಿದ್ದೀನಿ. ಈ ವಿಷಯದಲ್ಲಿ ಮಾತ್ರ ದಯವಿಟ್ಟು ಸರ್ಕಾರ ಆದೇಶನ ಆದಷ್ಟು ಬೇಗ ಸೋಮವಾರ ಮಂಗಳವಾರದೊಳಗಡೆ ಸರ್ಕಾರಿ ಆದೇಶ ಇಶ್ಯೂ ಮಾಡಲಿ. ನಗರಾಭಿವೃದ್ಧಿ ಸಚಿವರು, ನಗರಾಭಿವೃದ್ಧಿ ಇಲಾಖೆಯಿಂದ ಯಾರ್ಯಾರು ಆಯುಕ್ತರು ಇರ್ತೀರೋ, ಪ್ರಧಾನ ಕಾರ್ಯದರ್ಶಿಗಳು ಇರ್ತೀರೋ, ದಯವಿಟ್ಟು ಈ ವಿಷಯ ಮಾಡಿ. ಹಾಗೆ ಈ ವಿಡಿಯೋನ ನೀವು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಇಲ್ಲಾಂದ್ರೆ ಏನಾಗುತ್ತೆ, ಯಾರಿಗೆ ತಲುಪಬೇಕೋ ಅದು ತಲುಪಲ್ಲ. ನನಗೆ ಇದು ಬರೋದು, ವ್ಯೂಸ್ ಬರೋದು, ಲೈಕ್ ಬರೋದು ಮುಖ್ಯ ಅಲ್ಲ. ನೀವು ಮಾತಾಡಬೇಕು, ಕಾಮೆಂಟ್ಸ್ ಮಾಡಿ. ನೀವು ಏನು ತಪ್ಪಿದ್ರು ಅಥವಾ ಏನು ಹೇಳಬೇಕು, ಏನಾಗ್ತಿದೆ, ಏನು ಮಾಡ್ಬೋದು, ಎಲ್ಲ ವಿಷಯಗಳನ್ನು ನೀವು ಆದಷ್ಟು ಕಾಮೆಂಟ್ ಮಾಡ್ತಾ ಬನ್ನಿ. ಏನಿದೆ ಅಂತ ನಾನು ಕೂಡ ನನಗೆ ತಿಳಿದಿರೋ ಮಟ್ಟಿಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇದು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋನ ನೋಡ್ತೀರಿ. ಮುಂದಿನ ವಿಡಿಯೋನ ಆದಷ್ಟು ಬೇಗ ತರ್ತೀನಿ. ಸಾಕಷ್ಟು ವಿಷಯಗಳು ಇದ್ದಾವೆ. ಪಿ ಆರ್ ಆರ್ ಟೂ ಬಗ್ಗೆ ಕೂಡ ವಿಷಯ ಇದೆ, BDA ಬಗ್ಗೆ ಕೂಡ ಇದೆ, ಅದು ರೇರಾ ಅಂಡ್ರ್ ಬರಬಾರ್ದು ಅನ್ನೋದೆಲ್ಲ, ಇಂಥ ವಿಚಾರಗಳೆಲ್ಲ ಸಾಕಷ್ಟು ಇದ್ದಾವೆ. ಮಾತಾಡೋಣ. ಇದು ವಿಡಿಯೋ ದೊಡ್ಡದಾಗುತ್ತೆ. ಹಾಗಾಗಿ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.